ರಾಮಚಂದ್ರನಿಗೂ ಅತ್ತಿಗೆಯನ್ನು ಬಿಟ್ಟಿರುವುದು ಸಾಧ್ಯವಾಗುವುದಿಲ್ಲ.
ನಮ್ಮೆಲ್ಲರ ಅಭಿಲಾಷೆಯು ಅತ್ತಿಗೆ ಇಲ್ಲೇ ಇರಬೇಕೆಂಬುದು.
ಮಾವನವರೇ, ಸೀಮಂತಕ್ಕೆ ನೀವು ಬನ್ನಿ, ಇಲ್ಲಿಯೇ ಆಚರಿಸೋಣ.
ಸೋದರರೇ, ನಾವು ಕೇವಲ ನಮ್ಮ ನಮ್ಮ ಅಭಿಪ್ರಾಯವನ್ನು ಹೇಳಿಕೊಂಡರೆ ಸಾಕೆ? ಸೀತೆಯೇ ನಿರ್ಧರಿಸಲಿ. ಅವಳು ತವರಿಗೆ ಹೋಗಬೇಕೆಂದು ನಿರ್ಧರಿಸಿದರೆ ನಾನು ಅವಳನ್ನು ತಡೆಯುವುದಿಲ್ಲ. ಅವಳ ಸಂತೋಷವೇ ನನ್ನ ಸಂತೋಷ.
ಇದೀಗ ಸರಿಯಾದ ಮಾತು. ಸೀತೆ ಮಗಳೇ, ನೀನು ನಮ್ಮೊಂದಿಗೆ ಬರುತ್ತೀಯಲ್ಲವೇ?
ನಾವಿನ್ನು ವಾದ ಮಾಡುವುದು ಬೇಡ. ಸೀತೆ ಇಲ್ಲೇ ಇರುತ್ತಾಳಂತೆ.
ಸುಮೇಧ, ಬೇಸರವಾಯಿತೆ?
ಇಲ್ಲ ಕೌಸಲ್ಯ, ಇದಕ್ಕೆ ಕಾರಣ ನೀವೆಲ್ಲರೂ ತೋರುತ್ತಿರುವ ಅಪಾರವಾದ ಪ್ರೀತಿ ಎಂದು ನನಗೆ ಚೆನ್ನಾಗಿ ಗೊತ್ತು.
ಆಗಲಿ, ನಿಮ್ಮಂತೆಯೇ ಆಗಲಿ. ಒಟ್ಟಿನಲ್ಲಿ ನಮ್ಮ ಪುತ್ರಿಗೆ ಶುಭವಾದರೆ ಅಷ್ಟೇ ಸಾಕು.
ಚಿಂತಿಸಬೇಡಿ, ಈಗ ಅಶುಭಗಳೆಲ್ಲ ಕಳೆದು ಶುಭಗಳೇ ಎದುರು ನೋಡುತ್ತಿವೆ.
ಅಷ್ಟಾದರೆ ಸಾಕು. ರಾಮಚಂದ್ರ, ಇನ್ನು ನಮಗೆ ಹೊರಡಲು ಅಪ್ಪಣೆ ಕೊಡುತ್ತೀಯಾ?
ಮಾವನವರೇ, ಅವಸರವೇಕೆ?
ಹೇಗಿದ್ದರೂ ಮತ್ತೆ ಬರುತ್ತೇವಲ್ಲ. ಸೀತೆ.
ಜಗದಾನಂದ ಕಾರಣ ಜಯ ಜಯ ರಾಮ ನಾರಾಯಣ, ಜಗದಾನಂದ ಕಾರಣ ಜಯ ಜಯ ರಾಮ ನಾರಾಯಣ, ಹರಿ ನಾರಾಯಣ ಜಯ ನಾರಾಯಣ, ಹರಿ ನಾರಾಯಣ ಜಯ ನಾರಾಯಣ. ಸತಿಪತಿ ಧರ್ಮದಿ ಬಾಳುತ್ತಿರೆ, ವಂಶದ ಕುಡಿಯು ಅರಳುತ್ತಿರೆ. ಸತಿಪತಿ ಧರ್ಮದಿ ಬಾಳುತ್ತಿರೆ, ವಂಶದ ಕುಡಿಯು ಅರಳುತ್ತಿರೆ. ದೇವದೇವಿಯ ಈ ಅವತಾರದಿ ಮುಂದಿನ ಲೀಲೆಗೆ ಮುನ್ನುಡಿಯಾಗಿದೆ. ದೇವದೇವಿಯ ಈ ಅವತಾರದಿ ಮುಂದಿನ ಲೀಲೆಗೆ ಮುನ್ನುಡಿಯಾಗಿದೆ. ಜಗದಾನಂದ ಕಾರಣ ಜಯ ಜಯ ರಾಮ ನಾರಾಯಣ, ಜಗದಾನಂದ ಕಾರಣ ಜಯ ಜಯ ರಾಮ ನಾರಾಯಣ, ಹರಿ ನಾರಾಯಣ ಜಯ ನಾರಾಯಣ, ಹರಿ ನಾರಾಯಣ ಜಯ ನಾರಾಯಣ. ಸೀತೆಯು ಮಾತೆಯು ಆಗುವಳೆಂಬ ಸಂತಸ ಎಲ್ಲೆಡೆ ತುಂಬಿರಲು, ನಾರಾಯಣ. ಸೀತೆಯು ಮಾತೆಯು ಆಗುವಳೆಂಬ ಸಂತಸ ಎಲ್ಲೆಡೆ ತುಂಬಿರಲು, ವಂಶದ ಕುಡಿಯ ನೋಡಲು ಕಾತರ ಎಲ್ಲರ ಮನದಿ ಒಮ್ಮಿರಲು, ವಂಶದ ಕುಡಿಯ ನೋಡಲು ಕಾತರ ಎಲ್ಲರ ಮನದಿ ಒಮ್ಮಿರಲು, ಜಗದಾನಂದ ಕಾರಣ ಜಯ ಜಯ ರಾಮ ನಾರಾಯಣ, ಜಗದಾನಂದ ಕಾರಣ ಜಯ ಜಯ ರಾಮ ನಾರಾಯಣ, ಹರಿ ನಾರಾಯಣ ಜಯ ನಾರಾಯಣ, ಹರಿ ನಾರಾಯಣ ಜಯ ನಾರಾಯಣ, ಹರಿ ನಾರಾಯಣ ಜಯ ನಾರಾಯಣ.
ನಾರಾಯಣ ನಾರಾಯಣ.
ನಾರದ ಮಹರ್ಷಿಗೆ ಪ್ರಣಾಮಗಳು. ನಾರದರೇ, ಆ ಪೀಠವನ್ನು ಅಲಂಕರಿಸಿ.
ನಾರಾಯಣ ನಾರಾಯಣ.
ನಾರದ ಮಹರ್ಷಿಗಳೇ, ಯಾವುದೋ ವಿಶೇಷ ವಾರ್ತೆಯನ್ನು ತಂದಿರುವಂತಿದೆ.
ಹೌದು ಸುರೇಂದ್ರ, ಶ್ರೀರಾಮಚಂದ್ರನ ವಿಚಾರವೆಂದರೆ ಅದು ವಿಶೇಷವೇ.
ರಾಮಚಂದ್ರನ ವಿಷಯವೇ? ಅದನ್ನು ಕೇಳಲು ನಮ್ಮಲ್ಲೂ ಕುತೂಹಲವಿದೆ.
ಹೌದು ನಾರದರೆ, ನೀವು ಹಿಂದೆ ಬಂದಿದ್ದಾಗ ರಾಮಚಂದ್ರನ ವಿಷಯ ಸಂತಾನವಿಲ್ಲವೆಂದು ಅವನು ಚಿಂತೆಗೊಳಗಾದ ವಿಷಯವನ್ನು ಹೇಳಿದ್ದೀರಿ.
ಈಗ
ಆ ಚಿಂತೆ ಸಂಪೂರ್ಣವಾಗಿ ನಿವಾರಣೆಯಾಗಿರಬೇಕು.
ಈಗ ರಾಮಚಂದ್ರನ ಮೂಲಕ ಇಕ್ಷ್ವಾಕು ವಂಶ ಮುಂದುವರೆದಿದೆ ಎಂದೇ ಅರ್ಥವಲ್ಲವೇ?
ಖಂಡಿತವಾಗಿ, ಅದರಲ್ಲಿ ಸಂದೇಹವೇ ಇಲ್ಲ. ಮಹಾಲಕ್ಷ್ಮಿ ಸ್ವರೂಪಳಾದ ಸೀತಾದೇವಿಯು ಗರ್ಭವತಿಯಾಗಿದ್ದಾಳೆಂದು ಅಂದೇ ಹೇಳಿದನಲ್ಲವೇ?
ಬಹಳ ಸಂತೋಷವಾದ ವಾರ್ತೆ. ಶ್ರೀರಾಮನ ಮನಸ್ಸನ್ನು ಕೊರೆಯುತ್ತಿದ್ದ ಕೊರತೆಯೊಂದು ತುಂಬಿದಂತಾಯಿತು.
ಹೌದು ದೇವೇಂದ್ರ, ಅಲ್ಲಿ ಅಯೋಧ್ಯೆಯ ಪ್ರಜೆಗಳ ಸಡಗರ ಸಂಭ್ರಮವನ್ನು ನೋಡಬೇಕು. ಎಲ್ಲೆಲ್ಲೂ ಆನಂದದ ಚಿಲುಮೆ ಚಿಮ್ಮುತ್ತಿದೆ. ಇನ್ನು ಅರಮನೆಯವರ ಆನಂದವನ್ನು ಕೇಳಬೇಕೇ? ಅದನ್ನು ವರ್ಣಿಸಲು ಸಾಧ್ಯವೇ ಇಲ್ಲ.
ನಾರದರೆ, ಹುಟ್ಟಲಿರುವ ರಾಮಪುತ್ರ ಎಂಥ ಮಹಿಮಾವಂತನಾಗುತ್ತಾನೋ ಏನೋ.
ಅದರಲ್ಲಿ ಸಂದೇಹವೇನು? ನಾರಾಯಣನ ಅವತಾರವಾದ ಶ್ರೀರಾಮನ ಪುತ್ರನೆಂದರೆ ಸಾಮಾನ್ಯವೇ?
ನಾರದರೆ, ತ್ರಿಕಾಲಜ್ಞಾನಿಯಾದ ನೀವು ಮುಂದೇನಾಗಬಹುದೆಂದು ಹೇಳಬಹುದಲ್ಲವೇ?
ಹೌದು ನಾರದರೆ, ನಮಗೆ ಕುತೂಹಲ ತಡೆಯಲಾಗುತ್ತಿಲ್ಲ. ಹೇಳಿ ನಾರದರೆ, ಎಲ್ಲವನ್ನೂ ವಿವರವಾಗಿ ಹೇಳಿ.
<laughs> ದೇವತೆಗಳೇ, ಅದಕ್ಕೆಲ್ಲ ಕಾಯಬೇಕು, ಆಗಲೇ ಸ್ವಾರಸ್ಯ.
ಸೋದರಿಯರೇ, ನಿಮ್ಮ ವರ್ತನೆ ಸ್ವಲ್ಪವೂ ಸರಿಯಿಲ್ಲ.
ಏಕೆ? ನಾವೇನು ತಪ್ಪು ಮಾಡಿದೆವು?
ನಿಮಗೇ ಗೊತ್ತಿಲ್ಲದೆ ನೀವು ತಪ್ಪು ಮಾಡುತ್ತಿರುವಿರಿ.
ಯಾವ ತಪ್ಪು ಸೀತೆ? ನಮಗೆ ತಿಳಿಯುತ್ತಿಲ್ಲ.
ಸರಿಯಾಗಿ ಯೋಚಿಸಿದರೆ ನಿಮಗೇ ಗೊತ್ತಾಗುತ್ತದೆ.
ನಡೆಯಿರಿ, ಅವಳನ್ನೇ ಕೇಳೋಣ. ಅದೇನೆಂದು ನೀನೇ ಹೇಳಿಬಿಡು ಸೀತೆ.
ಸೋದರಿಯರೇ, ನಾನು ತಾಯಿಯಾಗುತ್ತಿರುವ ಸಂಭ್ರಮದಲ್ಲಿ ನೀವು ನಿಮ್ಮ ಪತಿ ಸೇವೆ, ಗುರು ಹಿರಿಯರ ಸೇವೆಗಳನ್ನೆಲ್ಲ ಮರೆತು ಸದಾ ನನ್ನೊಂದಿಗೆ ಇದ್ದು ಬಿಡುವುದು ತಪ್ಪಲ್ಲವೇ?
ಸೋದರಿ, ನೀನು ಚಿಂತಿಸಬೇಡ. ನಾವು ನಮ್ಮ ಯಾವ ಕರ್ತವ್ಯವನ್ನು ಮರೆತಿಲ್ಲ. ಯಾವುದನ್ನು ಯಾವಾಗ ಮಾಡಬೇಕೋ ಅದನ್ನು ಮಾಡುತ್ತಿದ್ದೇವೆ.
ಹೌದು ಸೀತೆ, ನಾವು ನಮ್ಮ ಕೆಲಸಗಳನ್ನೆಲ್ಲ ಮುಗಿಸಿದ ನಂತರವೇ ಇಲ್ಲಿಗೆ ಬಂದಿರುವುದು. ಆ ಎಲ್ಲ ಕರ್ತವ್ಯಗಳ ಜೊತೆಗೆ ನಿನ್ನ ಯೋಗಕ್ಷೇಮವನ್ನು ನೋಡಿಕೊಳ್ಳುವುದು ನಮ್ಮ ಕರ್ತವ್ಯವಲ್ಲವೇ?
ಸೋದರಿಯರೇ, ನಿಮ್ಮ ಅಕ್ಕರೆಗೆ ನಾನು ಸೋತು ಹೋಗಿದ್ದೇನೆ. ನನ್ನ ಸಂತೋಷಕ್ಕಾಗಿ ನೀವು ಕಷ್ಟಪಟ್ಟರೆ ಖಂಡಿತ ನನಗೆ ಸಂತೋಷವಾಗುವುದಿಲ್ಲ.
ಹಾಗೆಂದುಕೊಳ್ಳಬೇಡ ಸಹೋದರಿ, ನೀನೀಗ ಸಂತೋಷವಾಗಿರಬೇಕು. ನಿನಗೆ ಜನಿಸಲಿರುವ ಪುತ್ರ ಅರಮನೆಯಲ್ಲಿ ಸಂತೋಷದ ಹೊನಲನ್ನು ಹರಿಸಬೇಕು.
ನಿನ್ನ ಸಂತೋಷಕ್ಕೆ ನಾವೇನು ಮಾಡಬೇಕು?
ನಿನ್ನ ಬಯಕೆ ಏನು ಹೇಳು?
ಸೋದರಿಯರೇ, ನಾನು ಯಾರ ಬಳಿಯಲ್ಲೂ ನನ್ನ ಬಯಕೆಯನ್ನು ಹೇಳಲಿಲ್ಲ.
ನೀನು ಯಾರ ಬಳಿ ಹೇಳದಿದ್ದರೂ ನಮ್ಮ ಬಳಿ ಹೇಳಬಹುದು. ಏಕೆಂದರೆ ನಾವು ನಿನ್ನ ಪ್ರೀತಿಯ ಸಹೋದರಿಯರು. ನೀನು ಹೇಳಲೇಬೇಕು, ನಾವು ಅದನ್ನು ಈಡೇರಿಸಲೇಬೇಕು.
ನಿಮ್ಮ ಹಾಗೆ ಮಹಾರಾಜರು ಮತ್ತೆ ಮತ್ತೆ ಕೇಳಿದರು.
ಹೌದೇ, ನೀನು ಹೇಳಿದೆಯಾ?
ಯಾವ ಬಯಕೆಯನ್ನು ಹೇಳಿದೆ? ಅವರು ಈಡೇರಿಸುತ್ತೇನೆಂದು ಹೇಳಿದರೆ?
ನಾನು ಹೇಳಿದರೆ ತಾನೇ ಅವರು ಅದನ್ನು ಈಡೇರಿಸುವುದು. ನಾನು ಇನ್ನೂ ಯಾವ ಬಯಕೆಯನ್ನೂ ಹೇಳಲಿಲ್ಲ. ಅವರ ಬಳಿಯೇ ಹೇಳದಿದ್ದ ನಾನು ನಿಮ್ಮ ಬಳಿ ಏನೆಂದು ಹೇಳಲಿ?
ಅಂದರೆ ಮೊದಲು ನಿನ್ನ ಪತಿಗೆ ಹೇಳಿ ಆನಂತರ ನಮಗೆ ಹೇಳುತ್ತೀಯಾ?
ಓಹೋ, ಅವರಿಗೆ ದೊಡ್ಡ ಬಯಕೆಯನ್ನು ಹೇಳಿ ನಮಗೆ ಸಣ್ಣ ಪುಟ್ಟ ಬಯಕೆಗಳನ್ನು ಹೇಳುವ ಆಲೋಚನೆಯೇ? ಆದರೂ ಚಿಂತೆ ಇಲ್ಲ, ನಾವು ಅವುಗಳನ್ನೇ ಈಡೇರಿಸಿ ಸಂತೋಷ ಪಡುತ್ತೇವೆ.
ಹಾಗೇ ಆಗಲಿ. ಮೊದಲು ನನ್ನ ಪತಿಗೆ ನನ್ನ ಬಯಕೆಯನ್ನು ಹೇಳಿ ನಂತರ ನಿಮಗೆ ಹೇಳುತ್ತೇನೆ, ಸರಿಯೇ?
ಓಹೋ, ಆಗಬಹುದು.
ಸೀತೆ, ನೀನು ಸಂತೋಷವಾಗಿರುವೆಯಾ? ಸುಖವಾಗಿರುವೆಯಾ?
ಹೀಗೇಕೆ ಕೇಳುತ್ತಿರುವಿರಿ ಸ್ವಾಮಿ? ನಿಮ್ಮಂಥ ಪುಣ್ಯಾತ್ಮರ ಕೈ ಹಿಡಿದ ನನ್ನ ಸುಖ ಸಂತೋಷಗಳಿಗೆ ಯಾವ ಕೊರತೆ? ನಾನು ಅತ್ಯಂತ ಆನಂದದಿಂದಿದ್ದೇನೆ.
ಸೀತೆ, ನೀನು ಸದಾ ಹೀಗೆ ಇರಬೇಕು, ಸದಾ ಆನಂದದಲ್ಲಿ ತೇಲುತ್ತಿರಬೇಕು.
ನಿನ್ನ ಆನಂದದ ಪರಿಣಾಮವಾಗಿ ನಮಗೆ ಜನಿಸಲಿರುವ ಮಗು ಆನಂದ ಕಂದನಾಗಬೇಕು. ಆನಂದವನ್ನೇ ಪಡೆದು ಹುಟ್ಟಿದ ಮಗು ಸರ್ವರಿಗೂ ಆನಂದವನ್ನೇ ನೀಡಬೇಕು.
ಅದು ನಿಜವಾಗುತ್ತದೆ ಪ್ರಭು. ನಮ್ಮ ಪುತ್ರ ಇಕ್ಷ್ವಾಕು ಕುಲದ ಆನಂದ ಜ್ಯೋತಿಯಾಗುತ್ತಾನೆ. ಆದರೆ ನನಗೆ ಸಂಕೋಚವಾಗುತ್ತಿದೆ.
ಏಕೆ? ಯಾವ ಕಾರಣಕ್ಕೆ ಸಂಕೋಚ?
ನಿಮ್ಮ ಮಾತೆಯರು, ನನ್ನ ಸೋದರಿಯರು ನನಗೆ ಸಂತೋಷ ಉಂಟು ಮಾಡಬೇಕೆಂದು ಸದಾ ನನ್ನ ಬಳಿಗೆ ಧಾವಿಸಿ ಬರುತ್ತಾರೆ.
ಬಂದು ಏನು ಮಾಡುತ್ತಾರೆ?
ನಿನ್ನ ಬಯಕೆಗಳು ಏನೆಂದು ಹೇಳು, ನಾವು ಅದನ್ನು ಈಡೇರಿಸುತ್ತೇವೆ ಎಂದು ಸದಾ ಪೀಡಿಸುತ್ತಾರೆ. ನಾನು ಅವರಿಗೆ ಏನೆಂದು ಹೇಳಲಿ?
ನಿನ್ನ ಬಯಕೆಗಳೇನೆಂದು ಹೇಳಿದರಾಯ್ತು.
ಮೊದಲು ನಿಮಗೆ ಹೇಳದೆ ಅವರಿಗೆ ಹೇಗೆ ಹೇಳುವುದು?
ಸರಿ, ನನಗೆ ಮೊದಲು ತಿಳಿಸು.
ಮಹಾಸತಿ ಅನುಸ್ಯಾದೇವಿಯವರಿಗೆ ಜನಕನ ಪುತ್ರಿ, ದಶರಥ ಪುತ್ರನ ಅರ್ಧಾಂಗಿ ಸೀತೆಯ ಪ್ರಣಾಮಗಳು.
ನಿನಗೆ ಶುಭವಾಗಲಿ. ಏಳು ರಾಮಸತಿ, ಕುಳಿತುಕೋ. ಮಗಳೇ, ನಮ್ಮ ಸಂತೋಷಕ್ಕಾಗಿ ನೀನು ಈ ದಿವ್ಯ ವಸ್ತ್ರಾಭರಣಗಳನ್ನು ಧರಿಸಿ ನಿನ್ನ ಪತಿಯ ಸಾನ್ನಿಧ್ಯಕ್ಕೆ ಹೋಗಿ ಬರಬೇಕು.
ಹಾಗೇ ಆಗಲಿ ಮಾತೆ.
ಸೀತೆ, ಸೀತೆ,
ಏನು ಸ್ವಾಮಿ?
ಏನು ಯೋಚಿಸುತ್ತಿರುವೆ?
ಏನು ಹೇಳಬೇಕೆಂದು ಯೋಚಿಸುತ್ತಿದ್ದೆ.
ಸರಿ, ಯೋಚಿಸಿಯೇ ಹೇಳು. ಮಿತ್ರ ಸುಗ್ರೀವ,
ಅಯೋಧ್ಯಾಧಿಪತಿ ರಾಮಚಂದ್ರ,
ಮಿತ್ರ, ಎಲ್ಲವೂ ಸೌಖ್ಯವೇ?
ನಾನು ನಿನ್ನ ಕೃಪೆಯಿಂದ ಸೌಖ್ಯವಾಗಿದ್ದೇನೆ. ನನ್ನ ಪರಿವಾರ ಪ್ರಜೆಗಳೆಲ್ಲ ಸುಖವಾಗಿದ್ದಾರೆ. ಇಲ್ಲಿಂದ ಬಂದ ಸಂತೋಷದ ವಾರ್ತೆಯನ್ನು ಕೇಳಿ ಆತುರದಿಂದ ಧಾವಿಸಿ ಬಂದೆ.
ಬಹಳ ಸಂತೋಷ. ಯುವರಾಜ ಅಂಗದ, ಎಲ್ಲವೂ ಸೌಖ್ಯವೇ?
ರಾಮಚಂದ್ರ, ನಮ್ಮ ಸೌಖ್ಯಕ್ಕೆ ಯಾವ ಕೊರತೆಯೂ ಇಲ್ಲ. ನಾವು ಅಲ್ಲಿದ್ದರೂ ನಿನ್ನ ನೆನಪೇ ನಮ್ಮನ್ನು ಸದಾ ಕಾಪಾಡುತ್ತದೆ. ನಮ್ಮ ಕಿಷ್ಕಿಂದೆಯಲ್ಲೂ ರಾಮರಾಜ್ಯದ ಕೀರ್ತಿ ಹಬ್ಬಿದೆ ರಾಮಚಂದ್ರ. ಮತ್ತೆ ನಿನ್ನ ದರ್ಶನ ಪಡೆಯುವ ಸದಾವಕಾಶ ಇಷ್ಟು ಬೇಗ ದೊರೆಯಿತೆಂದು ನನಗೆ ಮಹದಾನಂದವಾಗಿದೆ.
ನಿಮ್ಮನ್ನು ಕಂಡು ನನಗೂ ಮಹದಾನಂದವಾಗಿದೆ ಅಂಗದ. ಮಹಾತ್ಮ ಹನುಮಂತ.
ಪ್ರಭು.